ಕೆದಿಲ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ 2024-25 ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಪಟ್ರಕೋಡಿಯಲ್ಲಿ ತಾರೀಕು 20ರಂದು ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ ಮಟ್ಟದ 9 ಶಾಲೆಗಳ 300 ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ರು. ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಬೆಳಿಗ್ಗೆ 10 ಗಂಟೆಗೆ ಕ್ಷೇತ್ರ ಸಮನ್ವಯ ಅಧಿಕಾರಿ ಪ್ರತಿಮಾ ಮೇಡಮ್ ಉದ್ಘಾಟಿಸಿದ್ರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪ್ರತಿಮಾ ಮೇಡಂ ಹಾಗೂ ಕೆದಿಲ ಕ್ಲಸ್ಟರ್ ಸಿಆರ್ಪಿ ಸುಧಾಕರ್ ಭಟ್ ಅವರು ಪ್ರತಿಭಾ ಕಾರಂಜಿಯ ಅವಶ್ಯಕತೆಯ ಬಗ್ಗೆ ವಿವರಿಸಿದರು. ಮಾಣಿ ಕ್ಲಸ್ಟರ್ ಸಿಆರ್ಪಿ ಸತೀಶ್ ರಾವ್, ಪಟ್ರಕೋಡಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಅಶ್ರಫ್ ಟಿ, ಉಪಾಧ್ಯಕ್ಷ ಉಸ್ಮಾತ್ ಇಬ್ರಾಹಿಂ, ಸದಸ್ಯರಾದ ಅಬ್ದುಲ್ ರಜಾಕ್, ಹಾಗೆಯೇ ಮುಸ್ತಾಫಾ ರಹಮತ್ ಝೋರಾ, ಮಾಜಿ ಅಧ್ಯಕ್ಷರಾದ ಜಬ್ಬರ್ ಶರೀಫ್ ಕೊಲ್ಬೆ, ಮಾಜಿ ಉಪಾಧ್ಯಕ್ಷರಾದ ಬದ್ರುನ್ನೀಸಾ, ಶಾಲಾ ಅಭಿಮಾನಿಗಳಾದ ಅಬ್ದುಲ್ ಖಾದರ್ ಪಟ್ರಕೋಡಿ, ಕ್ಲಸ್ಟರ್ನ 9 ಶಾಲೆಗಳ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಭಾಗವಹಿಸಿದ್ರು. ನಂತರ ಹಲವಾರು ಕ್ಲಸ್ಟರ್ ಮಟ್ಟದ ಸ್ಪರ್ಧೆಯು ನಡೆಯಿತು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಸ್ಪರ್ಧೆಗಳಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನ ನೀಡಿ ಗೌರವಿಸಲಾಯಿತು. ಪಟ್ರಕೋಡಿ ಶಾಲಾ ಮುಖ್ಯೋಪಾಧ್ಯಾಯರಾದ ಉಮ್ಮರಾಗಿ ಶರಣಪ್ಪನವರು ಸ್ವಾಗತಿಸಿದರೆ ಶಿಕ್ಷಕರಾದ ಗುರುರಾಜ ಸರ್ ವಂದಿಸಿದ್ರು. ಶಿಕ್ಷಕರಾದ ಮುಬಾರಕ್ ಸರ್ ಕಾರ್ಯಕ್ರಮದ ನಿರ್ವಹಣೆಯನ್ನ ಗೈದ್ರು.